46ನೆಯ ಭಾಗ ಘರಾಣೆಗಳು ಹಾಗೂ ಅದರ ಗುಣ ದೋಷಗಳು. ಘರಾಣ ಇದರ ಬಗ್ಗೆ ವಿವರವಾಗಿ ಹೇಳುವುದಕ್ಕಿಂತ ಮೊದಲು ಖ್ಯಾಲ್ ಅಂದರೇನು ಅಂದನ್ನು ತಿಳಿದುಕೊಳ್ಳೋಣ. ಖ್ಯಾಲ್ ಇದರ ಅರ್ಥ ಕಲ್ಪನೆ. ಖ್ಯಾಲದಲ್ಲಿ ಸ್ಥಾಯಿ, ಅಂತರ ಹಾಗೂ ದ್ರುತಗತ್ ಅದನ್ನು ಮೊದಲೇ ವಿಚಾರಿಸಿ, ಅಂದರೆ ಇದೇ ಮಾತ್ರ ಮೇಲೆ ಸ್ಥಾಯಿ ಪ್ರಾರಂಭವಾಗಬೇಕು, ಇದೇ ಮಾತ್ರ ಮೇಲೆ ಅಂತರ ಶುರುವಾಗಬೇಕು, ಹೀಗೆ ಸಂಯೋಜನೆ ಮಾಡಿ ತಾಳದಲ್ಲಿ ಬಂಧಿಸಿ ಇಡುತ್ತಾರೆ. ಗುರುಗಳಾದವರು ಶಿಷ್ಯರಿಗೆ ಯಾವುದೇ ರಾಗವಿರಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ, ಮಹತ್ವ, ಹೋಗುವ ಹಾಗೂ ಬರುವ ದಾರಿ ತಿಳಿಸಿ ಆ ರಾಗದ ಸ್ಥಾಯಿ, ಅಂತರ ಹಾಗೂ ಧೃತ್ಗಳನ್ನು ಕಟ್ಟಿಕೊಡುತ್ತಾರೆ. ಆ ರಾಗವನ್ನು ವಿಸ್ತರಿಸುವುದಾಗಲಿ ಅಥವಾ ಹಿಗ್ಗಿಸುವುದಾಗಲಿ ಅವರ ಕಲ್ಪನೆಗೆ ಬಿಡುತ್ತಾರೆ. ಅಂದರೆ ಹಾಡುಗಾರರು ತಮ್ಮ ಸ್ವಂತ ಕಲ್ಪನೆ ಮಾಡಿ ಆ ರಾಗದ ಬಗ್ಗೆ ಇದ್ದ ಅನಿಸಿಕೆ, ತರ್ಕ, ಕಲ್ಪನೆ ಇದರ ಮುಖಾಂತರ ರಾಗದ ಲಕ್ಷಣಗಳನ್ನು ತೋರಿಸುತ್ತಾರೆ. ಒಟ್ಟಿನಲ್ಲಿ ಖ್ಯಾಲ ಸಂಗೀತವೆಂದರೆ ಕಲ್ಪನೆ ಮಾಡಿ ಹಾಡುವುದು ಅಂತ. ಘರಾಣ ಎಂಬುದು ಸಂಗೀತ ಜಗತ್ತಿನಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ. ಜಾನಪದ ಸಂಗೀತ, ಸುಗಮ ಸಂಗೀತ, ಭಾವಗೀತೆಗಳು, ಜೋಗುಳ ಪದ, ಪ್ರಣಯ ಗೀತೆಗಳು, ನಾಡಗೀತೆಗಳು, ಭಕ್ತಿ ಸಂಗೀತ ಇತ್ಯಾದಿ ಹಾಗೂ ಸಾಹಿತ್ಯದಲ್ಲಿ ಘರಾಣ ಎಂಬುದು ಬರುವುದಿಲ್ಲ. ಘರಾಣ ಎಂಬುದು ಕೇವಲ ಶಾಸ್ತ್ರೀಯ ಸಂಗೀತದಲ್ಲಿ ಮಾತ್ರ ಬರುತ್ತದೆ. ಘರಾಣ ಈ ಶಬ್ದವನ್ನು ಹಿಂದಿ ಶಬ್ದ ಘರ್ ಅಂದರೆ ಸಂಸ್ಕೃತ ಗೃಹ ಇದರಿಂದ ತೆಗೆದುಕೊಳ್ಳಲಾಗಿದೆ. ಘರ್ ಅಂದರೆ ಮನೆ. ಯಾವ ಮನೆತನದವರು, ಯಾವ ಘರಾನದವರು ಅಂತ ಕೇಳುವ ಲೋಕರೂಢಿಯ ಮಾತಲ್ಲವೇ? ವಿಶೇಷವಾಗಿ ಸಂಗೀತ ಕ್ಷೇತ್ರದಲ್ಲಿ ಘರಾಣ ಎಂಬುದು ಗುರು ಪರಂಪರೆಗೆ ಸಂಬಂಧಿಸಿದ್ದು. ಗುರು ಪರಂಪರೆ ಎಂಬುದು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿನವರೆಗೆ ಕನಿಷ್ಠ 3 ತಲೆಮಾರಿನವರೆಗೆ ಪ್ರಸಿದ್ಧ ಸಂಗೀತಗಾರರನ್ನು ಹೊಂದುತ್ತಾ ಪ್ರಸಿದ್ಧಿಯನ್ನು ಪಡೆದು ಮುಂದುವರೆದ ಪರಂಪರೆಗೆ, ಶೈಲಿಗೆ ಘರಾಣ ಅನ್ನುತ್ತೇವೆ. ಸಾಮಾನ್ಯವಾಗಿ ಗುರುಗಳ ಮನೆಯಿಂದ ಹೊರಬಿದ್ದಂಥ ಸಂಗೀತದ ಪರಂಪರೆಗೆ, ಶೈಲಿಗೆ ಘರಾಣ ಅನ್ನುತ್ತೇವೆ. ಸಂಗೀತವು ತನ್ನದೇ ಆದ ಕ್ಷೇತ್ರವನ್ನು ಹೊಂದಿದೆ. ಸುರ, ತಾಳ, ಲಯ, ಸೌಂದರ್ಯ ಇವು ರಾಗದ ಆತ್ಮಗಳು. ಸಂಗೀತಗಾರನು ಇನ್ನು ಅನೇಕ ಸಂಗತಿಗಳನ್ನು ಕಂಡುಹಿಡಿಯಬೇಕಾಗಿದೆ, ಕಲಿಯಬೇಕಾಗಿದೆ ಹಾಗೂ ಸಾಧನೆ ಮಾಡಬೇಕಾಗಿದೆ. ಸಂಗೀತದಲ್ಲಿ ಆಲಾಪ, ಖಟ್ಕ, ಮುರ್ಖಿ, ಮೀಂಡ, ಗಮಕ, ಜಂಜಮ, ಸಪಾಟತಾನ, ವಕ್ರತಾನ ಇತ್ಯಾದಿಗಳಿಂದ ರಾಗವನ್ನು ಹೆಣೆದಿರುತ್ತಾರೆ. ಕೆಲವು ಸಂಗೀತಗಾರರು ಸಪಾಟತಾನಗಳಲ್ಲಿ ಪ್ರಭುತ್ವ ಸಾಧಿಸಿದರೆ, ಇನ್ನು ಕೆಲವರು ಮೀಂಡದಲ್ಲಿ, ಗಮಕದಲ್ಲಿ ಪ್ರಭುತ್ವ ಸಾಧಿಸುತ್ತಾರೆ, ಕೆಲವರು ವಕ್ರದಲ್ಲಿ. ಹೀಗೆ ಸಂಗೀತಕಾರರು ತಮಗೆ ಹಿಡಿಸಿದಂತಹ ಸಂಗೀತದ ಅಂಗವನ್ನು ದಿನಾಲು ಸಾಧನೆ ಮಾಡುವುದರಿಂದ ಅದು ಅವರ ವಿಶೇಷ ಶೈಲಿ ಆಗುತ್ತದೆ, ಅಂದರೆ ಸ್ಟೈಲ್. ಸಂಗೀತಕಾರರು ಯಾವುದೇ ರಾಗವಿರಲಿ ಅದನ್ನು ತಮ್ಮ ಸ್ವಂತ ಶೈಲಿಯ ಮುಖಾಂತರವೇ ಹಾಡಿ ರಾಗದ ಲಕ್ಷಣಗಳನ್ನು ತೋರಿಸುತ್ತಾರೆ. ಸಂಗೀತ ಕಚೇರಿ ನಡೆದಾಗ್ಯೂ ಕೂಡ ಸಂಗೀತಗಾರರು ತಮ್ಮ ತಮ್ಮ ಸ್ವಂತ ಶೈಲಿಯಲ್ಲಿಯೇ ಹಾಡುತ್ತಾರೆ ಅಥವಾ ವಾದನ ಮಾಡುತ್ತಾರೆ. ಶೈಲಿಗೆ ಆಕರ್ಷಕರಾಗಿ ಶಿಷ್ಯರು ಸಂಗೀತ ಕಲಿಯಲು ಬಂದಾಗ ಗುರುಗಳಾದವರು ತಮ್ಮ ವಿದ್ಯೆಯನ್ನು ಧಾರೆ ಎರೆಯುತ್ತಾರೆ.
ಶಿಷ್ಯರಾದವರು ಗುರುಗಳ ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಸಾಧನೆ ಮಾಡುತ್ತಾರೆ. ಅವರ ಶೈಲಿಯನ್ನು ಸಂಪೂರ್ಣವಾಗಿ ಅನುಕರಣೆ ಮಾಡುತ್ತಾರೆ. ಅಂದರೆ ಶುದ್ಧವಾದ ಶೈಲಿಯಲ್ಲಿಯೇ ಹಾಡುತ್ತಾರೆ, ಬೇರೆಯವರ ಶೈಲಿಯನ್ನು ಬೆರೆಸುವುದಿಲ್ಲ. ಹೀಗೆ ಗುರುಗಳಿಂದ ಶಿಷ್ಯರಿಗೆ ಹಾಗೂ ಶಿಷ್ಯರಿಂದ ಶಿಷ್ಯರಿಗೆ, ಇಲ್ಲವೇ ಗುರುಗಳಿಂದ ಮಕ್ಕಳಿಗೆ, ಮಕ್ಕಳಿಂದ ಮೊಮ್ಮಕ್ಕಳಿಗೆ ಸಂಗೀತವು ಬೆಳೆಯುತ್ತಾ ಪ್ರಸಿದ್ಧಿಯನ್ನು ಹೊಂದುತ್ತಾ ಯಾವ ಸಂಗೀತದ ಪರಂಪರೆ ಅಥವಾ ಸಂಪ್ರದಾಯ ಅಥವಾ ಶೈಲಿಯು ಮುಂದುವರಿಯುತ್ತದೆಯೋ ಅದೇ ಘರಾಣ ಆಗುತ್ತದೆ. ಘರಾಣವು ಗುರುಗಳ ಶಿಷ್ಯರಿಂದ ಉಳಿಯುತ್ತದೆ, ಇಲ್ಲವೇ ಅವರ ಮಕ್ಕಳಿಂದ ಉಳಿಯುತ್ತದೆ. ಶೈಲಿಗಳು ಒಂದೇ ರೀತಿ ಇರುವುದಿಲ್ಲ. ಶೈಲಿಗಳಲ್ಲಿ ಅಂದರೆ ಈ ಸ್ಟೈಲ್ ಇದರಲ್ಲಿ ಬೇರೆ ಬೇರೆ ಪ್ರಕಾರಗಳು ಇದೆ. ಉದಾಹರಣೆಗೆ ಪಂಡಿತ ರವಿಶಂಕರ, ಉಸ್ತಾದ ವಿಲಾಯತ ಖಾನ, ಸಂಜಯ ಬ್ಯಾನರ್ಜಿ, ಉಸ್ತಾದ ಅಬ್ದುಲ್ ಹಲೀಂ ಜಾಫರ್ ಖಾನ ಇವರ ಸಿತಾರವಾದನದ ಶೈಲಿಗಳು ಬೇರೆ ಬೇರೆ ಇವೆ. ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ, ಡಾಕ್ಟರ್ ಬಸವರಾಜ ರಾಜಗುರು, ಪದ್ಮವಿಭೂಷಣ ಕುಮಾರ ಗಂಧರ್ವ, ಪಂಡಿತ ಪಂಚಾಕ್ಷರ ಗವಾಯಿ ಅವರುಗಳು ಇವರ ಶೈಲಿಗಳು ಸಹ ಬೇರೆ ಬೇರೆ ಇವೆ. ಶೈಲಿಯ ಆಧಾರದ ಮೇಲೆ ಹಿಂದೂಸ್ತಾನಿ ಸಂಗೀತ ಪದ್ಧತಿಯ ಗಾಯನ ವಾದನದಲ್ಲಿ ಹಲವು ಬಗೆಯ ಸಂಪ್ರದಾಯಗಳು ಬೆಳೆದು ಬಂದಿವೆ. ವೈಶಿಷ್ಟ್ಯಪೂರ್ಣವಾಗಿ ಸಂಪ್ರದಾಯವನ್ನೇ ಘರಾಣ ಅನ್ನುತ್ತೇವೆ. ಸಾಮಾನ್ಯವಾಗಿ ಘರಾಣದ ಹೆಸರು ಅದು ಜನ್ಮ ತಾಳಿ ಬೆಳೆದ ಸ್ಥಳದ್ದು ಆಗಿರುತ್ತದೆ. ಉದಾಹರಣೆಗೆ ಗ್ವಾಲಿಯರ್, ಡೆಲ್ಲಿ, ಜಯಪುರ, ಪಟಿಯಾಲ, ಆಗ್ರಾ, ಕಿರಾಣ. ಖ್ಯಾಲದಲ್ಲಿ ವಿವಿಧ ಘರಾಣಗಳು. ಖ್ಯಾಲದಲ್ಲಿ ಅನೇಕ ಘರಾಣಗಳು ಬರುತ್ತವೆ. ಕೆಲವು ಘರಾಣಗಳು ಪ್ರಸಿದ್ಧಿಯನ್ನು ಹೊಂದುವುದೂ ಅಲ್ಲವೇ ಇವತ್ತಿನವರೆಗೂ ಜೀವಂತವಾಗಿಯೂ ಇದೆ. ಉದಾಹರಣೆಗೆ ಆಗ್ರಾ ಘರಾಣ, ಪಟಿಯಾಲ, ಡೆಲ್ಲಿ, ಜೈಪುರ, ಕಿರಾಣ, ಗ್ವಾಲಿಯರ್ ಘರಾಣಗಳು. ಇನ್ನು ಕೆಲವು ಘರಾಣಗಳು ಮಾಯವಾಗಿವೆ. ಉದಾಹರಣೆಗೆ ಗೋಖಲೆ, ಮಾನರಂಗ, ಖರ್ಜ, ಸ್ವಾಸ್ವಾನ ಇತ್ಯಾದಿಗಳು. ಮಾಯವಾದ ಈ ಘರಾಣಗಳಿಗೆ ಅಪ್ರಚಲಿತ ಘರಾಣ ಅನ್ನುತ್ತೇವೆ. ಜೀವಂತ ಇರುವ ಘರಾಣಗಳ ಬಗ್ಗೆ ಈಗ ನಾವು ವಿಚಾರಿಸೋಣ. ಅವುಗಳ ಸ್ಥಾಪಕರು ಯಾರು ಹಾಗೂ ಲಕ್ಷಣಗಳನ್ನು ಏನು ಅಂತ ತಿಳಿದುಕೊಳ್ಳೋಣ. ಆಗ್ರಾ ಘರಾಣ. ಎಷ್ಟೋ ಘರಾಣಗಳಲ್ಲಿ ಆಗ್ರಾ ಘರಾಣವು ಒಂದು ಸುಪ್ರಸಿದ್ಧ ಹಾಗೂ ಮಹತ್ವದ್ದಾದ ಘರಾಣ. ಮೂಲತಃ ಈ ಆಗ್ರಾ ಘರಾಣವು ದ್ರುಪದ ಧಮಾರ ಹಾಡುವಂತಹ ಸಂಗೀತಕಾರರ ಕೈಯಲ್ಲಿ ಇತ್ತು. ಆದುದರಿಂದ ಈ ಘರಾಣದಲ್ಲಿ ಬರುವ ಖ್ಯಾಲ ಗಾಯನದಲ್ಲಿ ದ್ರುಪದ್ ಧಮಾರದ ನೋಮ್ ತೋಮ್ ಬೋಲುಗಳು ಈ ಸ್ಪಷ್ಟವಾಗಿ ಮಹತ್ವದ್ದಾಗಿ ಹಾಗೂ ಮುಖ್ಯ ಲಕ್ಷಣವಾಗಿ ಎದ್ದು ಕಾಣುತ್ತವೆ. ಆಲಾಪ ಜೋಡಲಾಪದಲ್ಲಿ ವಿವಿಧ ಬೋಲುಗಳ ಲಯಕಾರಿಗಳನ್ನು ಮಾಡುತ್ತಾರೆ. ಸುರ, ಸೌಂದರ್ಯ, ಲಯಕಾರಿ ಸ್ವರಗಳ ಹಾಗೆ ತಾಳಗಳ ಮೇಲೆ ಹಿಡಿತ ಇರುತ್ತದೆ. ಈ ಘರಾಣಗಳ ಸಂಗೀತಕಾರರು ಖ್ಯಾಲವನ್ನು ವಿಸ್ತರಿಸಲು ದ್ರುಪದ ಅಂಗವನ್ನು ಉಪಯೋಗಿಸುವುದೇ ಅಲ್ಲದೆ ದ್ರುಪದ ಧಮಾರ ಮತ್ತು ಟುಮ್ರಿ ದಾದರವನ್ನು ಹಾಡುತ್ತಾರೆ. ಈ ಘರಾಣದ ಸ್ಥಾಪಕರು ಹಾಜಿ ಸೂಜನ ಖಾನ. ಇವನು ತಾನಸೇನ ಸಮಕಾಲೀನ. ಹಾಜಿ ಸೂಜನ ಖಾನನು ಗ್ವಾಲಿಯರದ ದ್ರುಪದ ಗಾಯಕ. ಈ ಘರಾಣದ ಪ್ರಸಿದ್ಧ ಸಂಗೀತಗಾರರೆಂದರೆ ಉಸ್ತಾದ ನಥಾದ್ ಖಾನ್, ಉಸ್ತಾದ್ ಫಯಾಜ್ ಖಾನ್, ಉಸ್ತಾದ್ ವಿಲಾಯತ್ ಹುಸೇನ್ ಖಾನ್, ಪಂಡಿತ ಜಗನ್ನಾಥ ಬೂವಾ ಪುರೋಹಿತ, ಪಂಡಿತ ಶ್ರೀಕೃಷ್ಣ ನಾರಾಯಣ ರತಂಜಕರ ಈ ಮುಂತಾದವರು.
ಡೆಲ್ಲಿ ಘರಾಣ. ಅನೇಕ ಘರಾಣಗಳಲ್ಲಿ ಡೆಲ್ಲಿ ಘರಾಣವು ಒಂದು ಪ್ರಸಿದ್ಧವಾದ ಮತ್ತು ಮಹತ್ವವಾದ ಘರಾಣ. ಮಹಮ್ಮದ್ ಶಾ ರಂಗೀಲೆ ಡೆಲ್ಲಿಯ ಆಡಳಿತ ನಡೆಸುತ್ತಾ ಇದ್ದನು. ಇವನ ಆಸ್ಥಾನದಲ್ಲಿ ಸದಾರಂಗ ಹಾಗೂ ಆದಾರಂಗ ಎಂಬ ಖ್ಯಾಲ ಗಾಯಕರು ಇದ್ದರು. ಇವರು ಪ್ರಸಿದ್ಧ ಖ್ಯಾಲ ಗಾಯಕರು ಹಾಗೂ ಸ್ವತಃ ಸಂಯೋಜಕರೂ ಆಗಿದ್ದರು. ಸದಾರಂಗ ಹಾಗೂ ಅದಾರಂಗ ಈರ್ವರು ಮಹಮ್ಮದ್ ಶಾ ರಂಗೀಲೆ ಹೆಸರಿನ ಮೇಲೆ ಅನೇಕ ಖ್ಯಾಲಗಳನ್ನು ರಚಿಸಿದರು. ಡೆಲ್ಲಿಯ ಕೊನೆಯ ಸಾಮ್ರಾಟನಾದ ಬಹದ್ದೂರು ಶಾ ಜಾಫರ್ ಕೂಡ ಖ್ಯಾಲ್ ಗಾಯಕರಿಗೆ ಪ್ರೋತ್ಸಾಹ ಹಾಗೂ ಸ್ವತಃ ಖ್ಯಾಲ್ ರಚನೆ ಮಾಡುತ್ತಾ ಇದ್ದನು. ಡೆಲ್ಲಿ ಘರಾಣದಲ್ಲಿ ಇವತ್ತಿಗೂ ಕೂಡ ಅವರು ರಚನೆ ಮಾಡಿದ ಖ್ಯಾಲಗಳನ್ನು ಕೇಳುತ್ತೇವೆ. ಅವುಗಳಿಗೆ ಶೋಕರಂಗ ಅನ್ನುತ್ತೇವೆ. ಉಸ್ತಾದ ಗುಲಾಮ ಹುಸೇನ ಹಾಗೂ ಮಿಯಾ ಆಚಪಲ ಡೆಲ್ಲಿ ಘರಾಣವನ್ನು ಸ್ಥಾಪಿಸಿದರು. ಡೆಲ್ಲಿ ಘರಾಣವು ತನ್ನದೇ ಆದ ಶೈಲಿಯನ್ನು ಹೊಂದಿದೆ. ಖ್ಯಾಲದಲ್ಲಿ ಮೀಂಡ ಕೆಲಸ ಹಾಗೂ ಗಮಕಯುಕ್ತ ತಾನುಗಳನ್ನು ಕೇಳುತ್ತೇವೆ. ಖ್ಯಾಲದಲ್ಲಿ ಸವಾಲ್ ಜವಾಬ್ ಅದನ್ನು ನೋಡುತ್ತೇವೆ. ಸುರ ಲಯ ಸೌಂದರ್ಯ ಖ್ಯಾಲದಲ್ಲಿ ಇದೆ. ಸಂಗೀತಗಾರರು ಧಮಾರ, ಏಕತಾಳ, ಸವಾರಿ, ತಿಲವಾಡ ತಾಳಗಳನ್ನು ವಿಲಂಬಿತಗೆ ಹಾಗೂ ಚೌತಾಳ, ಏಕತಾಳ, ರೂಪಕ ತಾಳಗಳನ್ನು ಧೃತಗತದಲ್ಲಿ ಉಪಯೋಗಿಸುತ್ತಾರೆ. ಈ ಘರಾಣದ ಪ್ರಸಿದ್ಧ ಸಂಗೀತಕಾರರು ಉಸ್ತಾದ್ ಮುರಾದ್ ಖಾನ್, ಉಸ್ತಾದ್ ಅಲಿ ಬಕ್ಷ ಖಾನ್, ಉಸ್ತಾದ್ ವಜೀರ್ ಖಾನ್ ಮುಂತಾದವರು. ಪಟಿಯಾಲ ಘರಾಣ. ಪಟಿಯಾಲ ಘರಾಣವು ಎಲ್ಲ ಘರಾಣಗಳಲ್ಲಿ ಒಂದು ಪ್ರಸಿದ್ಧವಾದ ಘರಾಣ. ಈ ಘರಾಣವನ್ನು ತಾನ್ರಸ್ ಖಾನ್ ಅಂಬುವನು ಸ್ಥಾಪಿಸಿದ್ದಾನೆ. ಇವನಿಗೆ ಅನೇಕ ಶಿಷ್ಯರು ಇದ್ದರು. ಅವರಲ್ಲಿ ಉಸ್ತಾದ್ ಖಾಲೆ ಖಾನ್, ಉಸ್ತಾದ್ ಅಲಿ ಬಕ್ಷ, ಉಸ್ತಾದ್ ಫತೇಲಿ, ಉಸ್ತಾದ ನಬಿ ಬಕ್ಷ. ಈ ಜೋಡಿಗಳಲ್ಲಿ ಉಸ್ತಾದ ಅಲಿ ಬಕ್ಷ ಹಾಗೂ ಉಸ್ತಾದ ಫತೇಲಿಯವರು ಅಲಿ ಫತ್ತು ಎಂಬ ಹೆಸರಿನಿಂದ ಭಾರತದ ತುಂಬೆಲ್ಲ ಪ್ರಸಿದ್ಧರು ಆಗಿದ್ದರು. ಈ ಘರಾಣವು ಡೆಲ್ಲಿ, ಗ್ವಾಲಿಯರ್ ಹಾಗೂ ಜೈಪುರ ಘರಾಣಗಳ ಮಿಶ್ರಣದಿಂದ ಹೊಸ ಘರಾಣ ಹುಟ್ಟಿದೆ. ಅದೇ ಪಟಿಯಾಲ ಘರಾಣ. ಈ ಘರಾಣದಲ್ಲಿ ಮೂರು ಘರಾಣಗಳ ಲಕ್ಷಣಗಳು ಕಂಡುಬರುತ್ತವೆ. ಜೈಪುರ ಘರಾಣ. ಜೈಪುರ ಘರಾಣವನ್ನು ದಿವಂಗತ ಅಲ್ಲಾದಿಯಾ ಖಾನ್ ಸ್ಥಾಪಿಸಿದ್ದಾನೆ. ಈತನು ಮಹಾರಾಷ್ಟ್ರದ ಕೊಲ್ಲಾಪುರದವನು. ಈ ಘರಾಣದಲ್ಲಿ ವಿಲಂಬಿತ ಗಮಕಯುಕ್ತ ಆಲಾಪ ಹಾಗೂ ಕಠಿಣ ಅಂದರೆ ಅತಿ ವಕ್ರ ತಾನುಗಳ ಪ್ರಯೋಗ ಇದೆ. ಸಂಗೀತಗಾರರು ಸ್ವರಗಳ ಮೇಲೆ ಗಟ್ಟಿಯಾಗಿ ಉಸುರು ಹಿಡಿದುಕೊಂಡು 5-6 ನಿಮಿಷದವರೆಗೆ ಸ್ವರ ಹಚ್ಚುತ್ತಾರೆ. ವಕ್ರ ಮುರ್ಖಿ ತಾನುಗಳನ್ನು ಹಾಡುತ್ತಾರೆ. ಹೊಸ ಹೊಸ ಬಂದಿಶುಗಳನ್ನು ಹಾಗೂ ಅಪ್ರಚಲಿತ ರಾಗಗಳನ್ನು ಹೆಚ್ಚು ಹಾಡುತ್ತಾರೆ. ವಿಲಂಬಿತವನ್ನು ತೀನ ತಾಳದಲ್ಲಿಯೇ ಹೆಚ್ಚು ಹಾಡುತ್ತಾರೆ. ದ್ರುತಗತ್ ಹಾಡುವುದು ಅತೀ ಕಡಿಮೆ. ದ್ರುತಗತದಲ್ಲಿ ಮಾಡುವಂತಹ ಕಾಲ್ಪನಿಕ ಕೆಲಸವನ್ನು ವಿಲಂಬಿತ ಗತ್ತಿನಲ್ಲಿ ಸಾಮಾನ್ಯವಾಗಿ ಹಾಡುತ್ತಾರೆ. ಸುರ ಲಯ ಸೌಂದರ್ಯ ರಾಗದಲ್ಲಿ ಇರುತ್ತವೆ. ಈ ಘರಾಣದ ಪ್ರಸಿದ್ಧ ಸಂಗೀತಗಾರರು ಬುಜತ್ ಖಾನ್, ಶ್ರೀಮತಿ ಕಿಶೋರಿ ಅಮೌಣ್ಕರ್, ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ ಇತ್ಯಾದಿ. ಕಿರಾಣ ಘರಾಣ. ಕಿರಾಣ ಘರಾಣವನ್ನು ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬ ಹಾಗೂ ಅಬ್ದುಲ್ ವಹೀದ್ ಖಾನ್ ಅವರು ಸ್ಥಾಪಿಸಿದ್ದಾರೆ. ಈ ಇಬ್ಬರು ತಮ್ಮ ಸಂಗೀತದ ಸಾಧನೆಯನ್ನು ತಮ್ಮ ತಂದೆಯವರಾದ ಉಸ್ತಾದ ಖಾಲೆ ಖಾನ ಹಾಗೂ ಕಾಕಾ ಅಂದರೆ ಅಂಕಲ್ ಅಬ್ದುಲ್ ವಹೀದ್ ಖಾನ್ ಅವರಿಂದ ಪಡೆದುಕೊಂಡಿದ್ದಾರೆ. ಈ ಘರಾಣದಲ್ಲಿಯೂ ಸುರ ಲಯ ಸೌಂದರ್ಯ ಮೀಂಡ ಒಂದು ಸ್ವರ ಮತ್ತೊಂದು ಸ್ವರಕ್ಕೆ ಬೆಳೆಸುತ್ತಾ ಸುಂದರ ಜೋಡಣೆ ಮಾಡುತ್ತಾ ಹೋಗುತ್ತಾರೆ. ತೋಡಿ, ಮಾರು ಬಿಹಾಗ, ಪೂರ್ಯ, ದರಬಾರಿ ಹಾಗೂ ಮಾಲಕೌಂಸ್ ಈ ಘರಾಣದಲ್ಲಿ ಪ್ರಸಿದ್ಧ ರಾಗಗಳು. ಈ ಘರಾಣದಲ್ಲಿ ಬರುವ ಪ್ರಸಿದ್ಧ ಸಂಗೀತಗಾರರು ಶ್ರೀಮತಿ ಹೀರಾಬಾಯಿ ಬಡೋದ್ಕರ್, ಸವಾಯಿ ಗಂಧರ್ವ, ಪಂಡಿತ ಭೀಮಸೇನ ಜೋಶಿ, ಡಾಕ್ಟರ್ ಗಂಗೂಬಾಯಿ ಹಾನಗಲ್. ಎಲ್ಲ ಘರಾಣಗಳಲ್ಲಿ ಕಂಡುಬರುವ ಸಾಮಾನ್ಯ ಸಂಗತಿಗಳು ಏನೆಂದರೆ, ಪ್ರತಿಯೊಂದು ಘರಾಣಗಳು ಸ್ಥಾಪಕನನ್ನು ಹೊಂದಿವೆ ಹಾಗೂ ತಮ್ಮ ತಮ್ಮ ಲಕ್ಷಣಗಳನ್ನು, ವ್ಯಕ್ತಿತ್ವ ಹಾಗೂ ಗುಣಮಟ್ಟವನ್ನು ಹೊಂದಿವೆ. ಎಲ್ಲ ಘರಾಣಗಳ ಮುಖ್ಯ ಉದ್ದೇಶವೆಂದರೆ ಖ್ಯಾಲನ್ನು ಸುಂದರವಾಗಿ ಮಾಡುವುದು. ಎಲ್ಲ ಘರಾಣಗಳಲ್ಲಿ ಸುರ, ಲಯ, ಸೌಂದರ್ಯ, ರಸ, ವೇಳೆ ಇತ್ಯಾದಿ ಇವೆ. ಸಾಮಾನ್ಯವಾಗಿ ಖ್ಯಾಲದಲ್ಲಿ ಸ್ಥಾಯಿ, ಅಂತರ ಹಾಗೂ ದ್ರುತಗತ್ತು ಇವೆ. ವಿಲಂಬಿತ ಲಯವು ಕಡಿಮೆ ಇರುತ್ತದೆ, ದ್ರುತಗತಲ್ಲಿ ಲಯವು ವೇಗವಾಗಿ ಇರುತ್ತದೆ. ಎಲ್ಲ ಘರಾಣಗಳಲ್ಲಿ ಲಯಕಾರ, ಸ್ಪಷ್ಟ ಉಚ್ಚಾರ, ಖಲ್ಲ ಹಾಗೂ ಮಧುರ ಧ್ವನಿ ತೆಗೆಯುವುದು. ಎಲ್ಲ ಘರಾಣಗಳಲ್ಲಿ ಸ್ವರಗಳನ್ನು ತಪ್ಪುವುದು, ಕಳ್ಳ ಧ್ವನಿ ತೆಗೆಯುವುದು, ತಾಳ ಮತ್ತು ಸುರ ಬಿಟ್ಟು ಹಾಡುವುದು ಇತ್ಯಾದಿ ಎಲ್ಲ ಘರಾಣಗಳಲ್ಲಿಯೂ ನಿಷೇಧಿಸಲಾಗಿದೆ. ಸಿತಾರ ಘರಾಣಗಳು. ಅಮೀರ ಖುಸ್ರೋ ಘರಾಣ. ಈ ಘರಾಣದಲ್ಲಿ ಫಿರೋಜ್ ಖಾನ ಎಂಬುವನು ಪ್ರಸಿದ್ಧನಾದವನು. ಅವನ ಮಗ ಮಸೀದ್ ಖಾನ್, ಮಸೀದ್ ಖಾನಿಗತ್ ಪ್ರಚಾರಕ ಇವನು. ಆನಂತರ ಮಸೀದ್ ಖಾನರ ಮಗ ಬಹದ್ದೂರ್ ಹುಸೇನ, ಇವರ ಶಿಷ್ಯರಲ್ಲಿ ಬಿಬಿ ಖಾನ ಎಂಬ ಸಿತಾರವಾದಕಳು. ಹೀಗೆ ಅಮೀರ ಖುಸ್ರೋ ಘರಾಣ ಮುಂದುವರಿಯುತ್ತಾ ಬಂದಿತು. ಸೇನಿಯೇ ಘರಾಣ. ಈ ಘರಾಣದಲ್ಲಿ ಮೊಟ್ಟ ಮೊದಲು ತಾನಸೇನನ ದ್ವಿತೀಯ ಪುತ್ರ ಸೂರಜ್ ಸೇನ ಹಾಗೂ ಅವನ ವಂಶದಲ್ಲಿ ರಹೀಮ ಸೇನ, ಇವನ ಮಗ ಅಮೃತ ಸೇನ, ನಿಹಾತ್ ಸೇನ. ಆಮೇಲೆ ಅಮೃತ ಸೇನನ ಶಿಷ್ಯರಲ್ಲಿ ಅಮೀರ್ ಖಾನ್. ಹೀಗೆ ಸೇನಿಯ ಘರಾಣವು ಮುಂದುವರಿಯಿತು. ವಿಲಾಯತ್ ಖಾನ್ ಈ ಘರಾಣೆಯ ಪ್ರಸಿದ್ಧ ವಾದಕರು. ಇವರ ಶಿಷ್ಯರಲ್ಲಿ ಅರವಿಂದ ಪಾರೇಖ್ ಮುಖ್ಯರು. ಇದು ಅಲ್ಲದೆ ಘರಾಣ ಉಪಶಾಖೆಗಳಲ್ಲಿಯೇ ಅಲ್ಲಾವುದ್ದೀನ್ ಖಾನರ ಮಗ ಹಾಗೂ ಶಿಷ್ಯರಲ್ಲಿ ಅಲಿ ಅಕ್ಬರ್ ಖಾನ್ ಸರೋಡ್ ಪಂಡಿತ ರವಿಶಂಕರ ಅದ್ವಿತೀಯ ವಾದಕರು. ಜಾಫರ್ ಖಾನಿ ಬಾಜಾ ಅಥವಾ ಘರಾಣ. ಇದನ್ನು ಪ್ರಸಿದ್ಧ ಸಿತಾರವಾದಕರಾದ ಉಸ್ತಾದ್ ಅಬ್ದುಲ್ಲಾ ಹಲೀಮ ಜಾಫರ್ ಖಾನ್ ಇವರ ಸಿತಾರವಾದನದ ಶೈಲಿ ಬಹಳ ಭಿನ್ನವಾಗಿದೆ. ಈ ಶೈಲಿಯಲ್ಲಿ ಮುರ್ಕಿ, ಖಟ್ಕ, ಮೀಂಡ, ಜಮ ಜಮ, ಸಪಾಟ ತಾನ ಇತ್ಯಾದಿ ಅನೇಕ ಟ್ರಿಕ್ಸ್ಗಳು ಇವೆ. ಈ ಘರಾಣದ ಪ್ರಸಿದ್ಧ ಶಿಷ್ಯರಲ್ಲಿ ಸೈಯದ್ ಫಖ್ರುದ್ದೀನ್ ಗುಲ್ಬರ್ಗ ಇವರು ಒಬ್ಬರು. ತಬಲಾ ಘರಾಣಗಳು. ತಬಲಾ ಘರಾಣ ಪರಂಪರೆಯಲ್ಲಿ ಮುಖ್ಯವಾಗಿ ಡೆಲ್ಲಿ ಘರಾಣ, ಅಜರ್ಡಾ ಘರಾಣ, ಲಖನೌ ಘರಾಣ ಅದೇ ಪೂರಬ್, ಫರೂಖಾಬಾದ್ ಘರಾಣ ಇದು ಪೂರಬ, ಬನಾರಸ್ ಘರಾಣ, ಪಂಜಾಬ್ ಘರಾಣ, ಹೀಗೆ ಒಟ್ಟು 6 ಘರಾಣಗಳು ವಿಶೇಷವಾಗಿ ಪ್ರಸಿದ್ಧಿ ಪಡೆದಿವೆ. ಡೆಲ್ಲಿ ಘರಾಣ. ಡೆಲ್ಲಿ ಘರಾಣವು ಪ್ರಪ್ರಥಮ ಘರಾಣ ಎಂಬುದು ತಿಳಿದು ಬರುತ್ತದೆ. ಅಲ್ಲದೆ ಇದರ ನಂತರ ಅನೇಕ ಘರಾಣಗಳು ಹುಟ್ಟಿವೆ. ಈ ಘರಾಣದ ಸ್ಥಾಪಕನು ಡೆಲ್ಲಿಯ ಪ್ರಸಿದ್ಧ ತಬಲಾ ವಾದಕನು ಅನಿಸಿಕೊಂಡ ಸಿದಾರ್ ಖಾನ್. ಈತನೇ ಈ ಘರಾಣದ ಮೂಲ ಪುರುಷ. ನಂತರ ಇವನ ವಂಶದಲ್ಲಿ ಭೋಲಿ ಬಕ್ಷ, ಇವನ ಮಗ ಉಸ್ತಾದ ನಡ್ಡು ಖಾನ ಹಾಗೂ ಬಲಿ ಬಕ್ಷ ಪ್ರಮುಖರು. ಶಿಷ್ಯರಲ್ಲಿ ಇಂದಿನ ತಬಲಾಪಟು ಶ್ರೀ ಅಹಮದ್ ಜಾನ್ ತಿರಖ್ವಾ ಮುಖ್ಯರು. ಈ ಘರಾಣದ ಲಕ್ಷಣಗಳು: ಶೈಲಿಯಲ್ಲಿ ಹೆಚ್ಚಾಗಿ ತೀಟ, ತೀರಕೀಟ, ದೀನಗೀನ, ದಿಂಗನಗ, ಗೀಡನಗ ಇತ್ಯಾದಿಗಳು. ತೀಟ, ತೀರಕೀಟ ಈ ಬೋಲುಗಳನ್ನು ತೋರ ಬೆರಳು, ಮಧ್ಯ ಬೆರಳು ಈ ಎರಡೇ ಬೆರಳುಗಳಿಂದ ಬಾರಿಸುವ ಶೈಲಿ ಹೊಂದಿವೆ. ತಬಲಾದಲ್ಲಿ ಚಾಟಿಯ ಹಾಗೂ ಶ್ಯಾಹಿ ಮೇಲಿನ ಕೆಲಸವೇ ಬಹಳ ಇರುತ್ತದೆ. ಈ ಘರಾಣಕ್ಕೆ ಕೆಲವೊಂದು ಸಲ ಕೀ ಕಿನಾರ ಕಾಬಾಜ ಅಂತನೂ ಕರೆಯುತ್ತಾರೆ. ಅಜರಡ ಘರಾಣ. ಈ ಘರಾಣದ ಮೂಲ ಪುರುಷರು ಕೆಲ್ಲು ಖಾನ್ ಹಾಗೂ ಮೀರಾ ಖಾನ್ ಎಂಬ ಸಹೋದರರು. ಇವರು ಡೆಲ್ಲಿ ಘರಾಣದವರಲ್ಲಿಯೇ ಮೊದಲು ಕಲಿತದ್ದು. ನಂತರ ಇವರು ಅಜರಡ ಎಂಬ ಹಳ್ಳಿಗೆ ಹೋಗಿ ವಾಸಿಸಿದ್ದರಿಂದ ಇದಕ್ಕೆ ಅಜರಡ ಅಂತ ಹೆಸರು ಬಿತ್ತು. ಇದರಲ್ಲಿ ಬಹಳಷ್ಟು ಬೇರೆ ಬೇರೆ ಹೊಸ ಹೊಸ ಬೋಲುಗಳನ್ನು ಸೃಷ್ಟಿಸಿದ್ದಾರೆ. ಈ ಘರಾಣದ ಲಕ್ಷಣಗಳೆಂದರೆ ಪೇಶಕಾರ, ಕಾಯದ, ರೇಲ ಇತ್ಯಾದಿ. ಧಥಕ್, ಧಾ, ಗಿಡನಗ, ಧಿಂಗ, ದಿನಗಿನ, ಧನಕ ಈ ಅಕ್ಷರಗಳ ಉಪಯೋಗ ಮುಖ್ಯವಾಗಿದೆ. ಲಖನೌ ಘರಾಣ. ಈ ಘರಾಣವು ಉಸ್ತಾದ ಮಧು ಖಾನ್ ಹಾಗೂ ಬೇಖು ಖಾನರಿಂದ ಪ್ರಚಾರ ಬಂತು. ಇದು ಸಹ ಒಂದು ಪ್ರಸಿದ್ಧವಾದ ಘರಾಣ ಆಗಿದೆ. ಅನೇಕ ಪ್ರಸಿದ್ಧ ಶಿಷ್ಯರಲ್ಲಿ ಕರ್ನಾಟಕ ರಾಜ್ಯದ ಶ್ರೀ ಬಸವರಾಜ ಬೆಂಡಿಗೇರಿ ಅವರು ಒಬ್ಬರು. ಫರನ್, ಚಕ್ರದಾರ್, ಟಿಕುಡೆ ಈ ಘರಾಣದ ಲಕ್ಷಣಗಳು. ಧಾಗೆ ತೀಟ, ಧೀರ ಧೀರ, ಗಿಡನಗ, ಷಡ್ಡ ಮುಂತಾದ ಬೋಲುಗಳು ಹೆಚ್ಚಾಗಿ ಈ ಘರಾಣದಲ್ಲಿ ಇರುತ್ತವೆ. ಬನಾರಸ್ ಘರಾಣ. ಪುರಾಣಗಳಲ್ಲಿ ಬನಾರಸ ಘರಾಣವು ಒಂದು ಪ್ರಸಿದ್ಧವಾದ ಘರಾಣ. ಈ ಬನಾರಸ ಘರಾಣದ ಮೂಲ ಪುರುಷ ಪಂಡಿತ ರಾಮಸಹಾಯಿನಿ ಅವರದ್ದು. ಇವನು ಲಖನೌ ಘರಾಣದ ಉಸ್ತಾದ ಮೇರು ಖಾನರ ಶಿಷ್ಯ. ಫರನ್, ಲಗ್ಗಿ, ಲಡಿ, ಛಂದ ಇತ್ಯಾದಿ ವಿಶೇಷತೆ. ಇದು ಮೃದಂಗ ಬಾಜಿನ ಜೊತೆ ನೃತ್ಯದ ಬೋಲುಗಳ ಸೆಳಕು ಎದ್ದು ಕಾಣುತ್ತದೆ. ಸೋಲೋ ವಾದನದಲ್ಲಿ ಪಣಕಾರರಿಂದ ಪ್ರಾರಂಭ ಮಾಡದೆ ಉಠಾನ್ರಿಂದ ಪ್ರಾರಂಭಿಸುತ್ತಾರೆ. ದೆಟೈ, ಖೃಧಾನ್, ತತ್, ಘಡಾನ್, ದಿಢನ್, ಗದುಗಿನ, ದಿತ್ತ ಬೋಲುಗಳ ವಿಶೇಷತೆ ಇರುತ್ತದೆ. ಹೀಗೆ ಇನ್ನೂ ಅನೇಕ ತಬಲಾ ಘರಾಣಗಳು ಇವೆ. ಸಂಗೀತ ಕ್ಷೇತ್ರದಲ್ಲಿ ಹೀಗೆ ಖ್ಯಾಲ, ಸಿತಾರ, ತಬಲಾ ಘರಾಣಗಳು ಬರುತ್ತವೆ. ಘರಾಣೆಗಳ ಗುಣಗಳು. ಎಲ್ಲ ಘರಾಣೆಗಳು ತಮ್ಮ ತಮ್ಮ ಸ್ವಂತ ಬಡಾ ಖ್ಯಾಲ್, ಛೋಟಾ ಖ್ಯಾಲಗಳನ್ನು ಹೊಂದಿವೆ. ಅವು ಖಾಂದಾನಿ ಬೀಜಗಳಾಗಿವೆ, ಖಾಂದಾನಿ ಚೀಜುಗಳಾಗಿವೆ. ಖಾಂದಾನಿ ಈ ಚೀಜುಗಳು ತಮ್ಮದೇ ಆದ ವ್ಯಕ್ತಿತ್ವ, ರಸ, ಮಧುರತೆ, ವಜನ, ಸೌಂದರ್ಯ ಹಾಗೂ ತಮ್ಮದೇ ಆದ ಲಕ್ಷಣಗಳನ್ನು ಹೊಂದಿವೆ. ಕೆಲವು ಘರಾಣೆಗಳು ಸಪಾಟ ತಾನುಗಳಲ್ಲಿ ಎತ್ತಿದ ಕೈಯಾದರೆ, ಕೆಲವು ಮೂರ್ಖಿ ತಾನುಗಳಲ್ಲಿ, ಕೆಲವು ಗೋಲಾಕಾರದ ತಾನುಗಳಲ್ಲಿ, ಕೆಲವು ವಕ್ರ ತಾನುಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿವೆ. ಆಯಾ ಲಕ್ಷಣಗಳನ್ನು ಗಮನಿಸಿದಾಗ ಆಯಾ ಘರಾಣಕ್ಕೆ ಸಂಬಂಧಪಟ್ಟಿದ್ದು ಅಂತ ಖಾತ್ರಿಯಾಗಿ ಹೇಳಬಹುದು. ಈ ಘರಾಣೆಗಳು ಬೇರೆ ಘರಾಣೆಯ ಸಂಗೀತದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ ಹಾಗೂ ಬೇರೆ ಘರಾಣೆಗಳ ರಾಗಗಳನ್ನಾಗಲಿ ತಾನುಗಳನ್ನಾಗಲಿ ಯಾವುದೇ ಅಂಶವನ್ನು ಮಿಶ್ರ ಮಾಡುವುದೂ ಇಲ್ಲ. ಕಲಾಕಾರರು ತಮ್ಮ ಘರಾಣೆಯ ಸಂರಕ್ಷಣೆ, ಮಹತ್ವ, ಮರ್ಯಾದೆ, ಶುದ್ಧತೆಯನ್ನು ಕಾಯ್ದುಕೊಂಡು ಬರುತ್ತಾರೆ. ಆಯಾ ಕಲಾಕಾರರು ತಮ್ಮ ತಮ್ಮ ಘರಾಣೆಗಳನ್ನು ಸಂಗೀತದ ಮುಖಾಂತರ ಪ್ರಚಾರ ಮಾಡಿ ಪ್ರಸಿದ್ಧಿ ಪಡಿಸುತ್ತಾರೆ. ಯಾವ ಜನರಿಗೆ ಯಾವ ಸಂಗೀತ ಹಿಡಿಸುತ್ತದೆಯೋ ಆ ಘರಾಣೆಯ ಶಿಷ್ಯತ್ವ ಪಡೆಯುತ್ತಾರೆ.
ಘರಾಣೆಗಳ ದೋಷಗಳು. ಎಲ್ಲ ಘರಾಣೆಗಳು ಹೇಗೆ ಒಳ್ಳೆಯ ಗುಣಗಳನ್ನು ಹೊಂದಿವೆಯೋ ಹಾಗೆಯೇ ದೋಷಗಳನ್ನು ಕೂಡ ಹೊಂದಿವೆ. ಘರಾಣೆಗಳು ಸೀಮಿತಕ್ಕೆ ಒಳಗಾಗಿವೆ. ಘರಾಣೆಗಳು ಸ್ವತಂತ್ರವಿದ್ದರೂ ಕೂಡ ಒಂದು ನಿರ್ದಿಷ್ಟ ಚೌಕಟ್ಟಿಗೆ ಒಳಪಟ್ಟಿವೆ. ಘರಾಣೆಗಳು ತಮ್ಮದೇ ಆದ ಜಗತ್ತಿನಲ್ಲಿ ಓಡಾಡುತ್ತಾ ಇವೆ. ಘರಾಣೆಗಳು ಬೇಕಾದಷ್ಟು ಇದ್ದರೂ ಕೂಡ ಅವುಗಳಿಗೆ ಒಂದಲ್ಲ ಒಂದು ಕೊರತೆ ಇದ್ದೇ ಇದೆ. ಯಾವುದೇ ಘರಾಣೆಯಲ್ಲಿ ಸಂಗೀತದ ಸಮಗ್ರ ಅಂಶವನ್ನು ಕಾಣಲಾರೆವು. ಎಲ್ಲ ಘರಾಣೆಗಳು ಒಂದೊಂದೇ ಲಕ್ಷಣಗಳನ್ನು ಮಾತ್ರ ತೋರಿಸುತ್ತವೆ. ಈ ದಿಶೆಯಲ್ಲಿ ಘರಾಣೆಗಳ ಬಗ್ಗೆ ಆಳವಾಗಿ ಅಭ್ಯಸಿಸಿದಾಗ ಸಂಗೀತದ ಎಲ್ಲ ಅಂಶಗಳನ್ನು ಕಾಣದೆ ಎಲ್ಲ ಘರಾಣೆಗಳಲ್ಲಿ ಸ್ವಲ್ಪ ಸ್ವಲ್ಪ ಸಂಗೀತದ ಅಂಶಗಳನ್ನು ಕಾಣುತ್ತೇವೆ. ಅಂದರೆ ಅಖಂಡ ಸಂಗೀತವು ಎಲ್ಲ ಘರಾಣೆಯಲ್ಲಿ ಹರಿದು ಹಂಚಿ ಹೋಗಿದೆ ಎಂಬ ಭಾವನೆ ಬರುತ್ತದೆ. ವಿಶೇಷ ಸೂಚನೆ: ಈ ಆಧುನಿಕ ಕಾಲದಲ್ಲಿ ಘರಾಣೆಗಳಲ್ಲಿ ಶುದ್ಧತೆ ಉಳಿದಿಲ್ಲ, ಮಿಶ್ರಣಗೊಳ್ಳುತ್ತಿದೆ ಅಂತ ಹೇಳಬಹುದು. ಇದು ಕೇವಲ ಗಾಯನ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಸಿತಾರ, ತಬಲ ಇತ್ಯಾದಿಗಳಿಗೂ ಅನ್ವಯಿಸುತ್ತದೆ. ಮುಂದಿನದು 47ನೆಯ ಭಾಗ, ಗಾಯಕನ ಗುಣ ದೋಷಗಳು. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಗುಣದೋಷಗಳು ಇದ್ದೇ ಇರುತ್ತವೆ. ಅದೇ ಪ್ರಕಾರ ಸಂಗೀತಗಾರನಲ್ಲಿಯೂ ಸಹ ಗುಣದೋಷಗಳು ಇವೆ. ಸಂಗೀತ ಕ್ಷೇತ್ರದಲ್ಲಿ ಕೇವಲ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿದರೆ ಸಾಲದು. ಸಂಗೀತ ಕೇವಲ ಪುಸ್ತಕದಲ್ಲಿ ಇದ್ದರೆ ನಡೆಯದು. ಸಂಗೀತವನ್ನು ಪ್ರಾಯೋಗಿಕದಲ್ಲಿ ಹಾಡಿ ಅದರ ವಾದನ ಮಾಡಿ ತೋರಿಸಬೇಕು. ಯಾರು ಹಗಲು ರಾತ್ರಿ ರಿಯಾಜು ಮಾಡುತ್ತಾರೋ ಅವರು ಯಾವುದೇ ನಾಟಕ ಮಾಡದೆ ಹಾಡಿ ತೋರಿಸುತ್ತಾರೆ. ಅಂದರೆ ಅವರಲ್ಲಿ ಗಾಯನ ಹೆಚ್ಚಿಗೆ ಇರುತ್ತದೆ, ನಾಟಕ ಬಹಳ ಕಡಿಮೆ ಇರುತ್ತದೆ. ಯಾರು ರಿಯಾಜು ಮಾಡುವುದಿಲ್ಲವೋ ಅವರು ಕೇವಲ ನಾಟಕ ಮಾಡಿ ತೋರಿಸುತ್ತಾರೆ. ಅಂದರೆ ಇವರ ಗಾಯನದಲ್ಲಿ ನಾಟಕ ಹೆಚ್ಚಿಗೆ ಇರುತ್ತದೆ, ಗಾಯನ ಬಹಳ ಕಡಿಮೆ ಇರುತ್ತದೆ. ಇವು ಗುಣದೋಷಗಳಿಗೆ ಕಾರಣವಾಗುತ್ತವೆ. ಸಂಗೀತಗಾರನಲ್ಲಿ ಇರುವ ಇನ್ನೂ ಅನೇಕ ಗುಣದೋಷಗಳನ್ನು ಶಾರಂಗದೇವನು ತನ್ನ ಸಂಗೀತ ರತ್ನಾಕರ ಎಂಬ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾನೆ. ಶಾರಂಗದೇವನು ಗಾಯಕರ 22 ಗುಣ ಹಾಗೂ 25 ದೋಷಗಳನ್ನು ವಿವರಿಸಿದ್ದಾನೆ. ಅವುಗಳಲ್ಲಿ ಮುಖ್ಯವಾಗಿರುವುದನ್ನು ನಾವು ಇವಾಗ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಗಾಯಕರ ಗುಣಗಳು: ಸುಂದರ ಹಾಗೂ ಮಧುರವಾದ ಕಂಠ, ಶುದ್ಧ ವಾಣಿ ಹಾಗೂ ಮಧುರವಾದ ಶಬ್ದ ಉಚ್ಚಾರ, ವಾದಿ ಸಂವಾದಿ ಇತ್ಯಾದಿ ನಿಯಮಕ್ಕೆ ಅನುಸಾರವಾಗಿ ಹಾಡುವುದು, ರಾಗ ನಿಯಮ ಪಾಲನೆ ಮಾಡುತ್ತಾ ಅದರಲ್ಲಿ ವೈಚಿತ್ರ್ಯವನ್ನು ಉಂಟು ಮಾಡುವುದು, ಕಂಠವನ್ನು ಸ್ಪಷ್ಟವಾಗಿ 3 ಸಪ್ತಕಗಳಲ್ಲಿ ನಿರ್ವಹಿಸುವುದು, ಕಂಠವನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು, ಲಯದ ಬಗ್ಗೆ ಸಂಪೂರ್ಣ ಜ್ಞಾನ ಹಾಗೂ ತಾಳದ ಮೇಲೆ ಪ್ರಭುತ್ವ, ಗಾಯನದಲ್ಲಿ ತಲ್ಲೀನತೆ ಹಾಗೂ ಭಾವನೆಗಳನ್ನು ವ್ಯಕ್ತಪಡಿಸುವುದು ಮುಂತಾದ ಅನೇಕ ಗುಣಗಳು ಇವೆ. ಗಾಯಕರ ದೋಷಗಳು: ಹಲ್ಲು ಕಚ್ಚಿಕೊಂಡು ಹಾಡುವುದು, ನಿರರ್ಥವಾಗಿ ಕೈಕಾಲುಗಳನ್ನು ಆಡಿಸುವುದು, ಹಾಡುವಾಗ ಕಂಠವನ್ನು ಉಬ್ಬಿಸುವುದು, ಕಂಠ ಕರ್ಕಶವಾಗಿರುವುದು, ಸ್ವರಸ್ಥಾನದಲ್ಲಿ ಅಪಸ್ವರ ಹಾಡುವುದು, ಶುಷ್ಕ ಹಾಗೂ ನೀರಸವಾದ ಕಂಠ ತಾನುಗಳು ಅಸ್ಪಷ್ಟ ಹಾಗೂ ಅಪಸ್ವರವಾಗಿರುವುದು, ಕಂಠವನ್ನು ಪೂರ್ಣವಾಗಿ ಬಿಡದೆ ಕುಗ್ಗಿದ ಕಂಠದಲ್ಲಿ ಹಾಡುವುದು, ತಾಳ ಬಿಟ್ಟು ಹಾಡುವುದು, ಹಾಡುವಾಗ ಮುಖದಲ್ಲಿ ಅಪ್ರಸನ್ನತೆ ಮಾಡುವುದು ಅಂದರೆ ಕೆಟ್ಟ ಮುಖ ಮಾಡುವುದು, ರಾಗದ ನಿಯಮಗಳನ್ನು ಉಲ್ಲಂಘನೆ ಮಾಡುವುದು, ಅಸ್ಪಷ್ಟವಾದ ಶಬ್ದ ಉಚ್ಚಾರಣೆ, ರಾಗದಲ್ಲಿ ಮಗ್ನರಾಗಿ ಇರದೆಯೇ ಕೇವಲ ಶ್ರೋತೃಗಳ ಮುಖ ನೋಡುತ್ತಾ ಹಾಡುವುದು, ಅಭ್ಯಾಸ ಮಾಡದೇ ಇರುವುದು, ಮಾದಕ ವಸ್ತುಗಳಲ್ಲಿ ರುಚಿ ಇರುವುದು, ಹಾಡುವಾಗ ಮೇಲೆ ಕೆಳಗೆ ಅತ್ತ ಇತ್ತ ಪದೇ ಪದೇ ನೋಡುವುದು ಇವು ಕಲಾವಿದನಲ್ಲಿ ಇರುವ ದೋಷಗಳು.
ಇದನ್ನು ನಿವಾರಿಸುವ ಬಗೆ: ಗುರುಗಳ ಸಾನ್ನಿಧ್ಯದಲ್ಲಿ ಇದ್ದು ಸಂಗೀತವನ್ನು ಸಾಧನೆ ಮಾಡಬೇಕು. ಅಂದರೆ ಮಾತ್ರ ಶಿಷ್ಯರಲ್ಲಿ ಇರುವ ದೋಷಗಳು ತಿಳಿಯುತ್ತವೆ. ಉತ್ತಮ ಗುರುಗಳಾದವರು ತಮ್ಮ ಶಿಷ್ಯರ ದೋಷಗಳನ್ನು ತಿದ್ದುತ್ತಾರೆ ಹಾಗೂ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿಯೇ ಸಂಗೀತ ಸಾಧನೆ ಮಾಡಿ ಶಿಷ್ಯರು ತಮ್ಮ ದೋಷಗಳಿಂದ ಮುಕ್ತರು ಆಗಬೇಕು.